ಕೈಗೆ ಬಂದಿದ್ದು ಕಳ್ಕೊಂತಾರಲ್ಲ, ಗೊತ್ತಾಗ್ಲಿ. ಖಾಲಿ ಡಬ್ಬ ನಂಬರ್ 1.
ಹೆಂಗಾಗೋಯ್ತು ನೋಡಿ ಅಲ್ಲಿ ಕಿಚ್ಚನ ಚಪ್ಪಾಳೆ ಕ್ಯಾಪ್ಟನ್.
ಕಿಚ್ಚನ ಚಪ್ಪಾಳೆನಾ?
ಅಲ್ಲ, ಅವ್ರು ರಘು ಅವರು.
ಪಾಪ, ನಿಜ ಹೇಳ್ತೀನಿ ಗಿಲ್ಲಿ, ರಘು ಅವ್ರ ಮೇಲೆ 1% ಗೌರವನೇ ಜಾಸ್ತಿ ಆಯ್ತು ನನಗೆ. ಆ ಮನುಷ್ಯ ಸೆಲ್ಫಿಶ್
ಅವ್ರು ಏನೂ ಮಾತಾಡಲಿಲ್ಲ ಗೊತ್ತಾ?
ಅವ್ರವ್ರ ಹೆಸರು ತಗೊಂಡು.
ಸೆಲ್ಫಿಶ್ ಅಂದವರು.
ಹೋಗ್ತೀನಿ ಅಂತಾನೆ ಹೇಳಿಲ್ಲ ಅವರು.
ನಾವು ಲಿಟ್ರಲಿ ನಾವೇನು ಅನ್ಕೊಂಡಿದ್ವಿ ಗೊತ್ತಾ ನಿನ್ನೆ, ರಘು ಬಿಡಲ್ಲ, ರಘು ಅಂತಾನೆ ಕುತ್ಕೊಂತಾರೆ, ಬಿಡಲ್ಲ.
ಹೌದಾ?
ಈ ಥರ ಈ ಥರ ಏನೋ ರೀಸನ್ಸ್ ಕೊಟ್ರಂತ. ನಾನು ನಿಮ್ಗೆ ಏನು ಹೇಳಿದೆ ಅಭಿ, ಆ ಮೂರೂ ಸೆಂಟೆನ್ಸ್ ನೀವೇನು ಹೇಳಿದ್ರಿ, because ಆ ಮೂರೂ ಸೆಂಟೆನ್ಸು ಡಿಸ್ಕಸ್ ಆಗಿಲ್ಲ ಅಂತ ನಾನು ಕಡಖಂಡಿತವಾಗಿ ನಿಮ್ಗೆ ಹೇಳಿದೆ.
ಬಟ್ ಡಿಸ್ಕಸ್ ಆಗಿಲ್ಲ ಅಂತ ನೀವು ಕರೆಕ್ಟ್ ಮ್ಯಾಮ್.
ಓಕೆ, ಯಾಕೆ ಹೇಳಿದೆ ಅಂದರೆ I am very firm, ನನಗೆ ಗೊತ್ತು. ಬಟ್ ಯಾಕೆ ಅವ್ರು ಹೇಳ್ಬೇಕಾದ್ರೆ ಹಂಗೆ ಹೇಳಿದ್ರು ಅಂತ ನಂಗೆ ಗೊತ್ತಿಲ್ಲ. ಇದಾದಮೇಲೂ ನಾನು ಡಿಸ್ಕಸ್ ಮಾಡಿದೆ ಅದನ್ನು. ಬಟ್ ಅದು ಈಗ ನಾನು ಅದನ್ನು ಹೇಳೋಕ್ಕೋರೆ ಅದು ಬೇರೆ ಆಗುತ್ತೆ, ಆಯಿತಾ? ಬಟ್ ನಾವು ಯಾರೂ ಅದನ್ನು ಡಿಸ್ಕಸ್ ಮಾಡಿಲ್ಲ. I hope you trust my words.
I do
Okay, ನಾವು ಯಾರೂ ಡಿಸ್ಕಸ್ ಮಾಡಿ, ಯಾಕಂದರೆ ನನ್ನ ಆ್ಯಬ್ಸೆನ್ಸಲ್ಲೂ ನಮ್ಮ ಟೀಮಲ್ಲಿ ಬೇರೆಯವರು ಇದ್ದಾರಲ್ಲ, ನೀವು ಕೇಳ್ಬೋದು.
ma'am. ಅರ್ಥ ಆಗುತ್ತೆ, ನಾನು ನಿಮ್ಮ ಬಗ್ಗೆ ಮಾತಾಡ್ತಾನೆ ಇಲ್ಲ.
ಆ ನಿಮ್ಮ ಬಗ್ಗೆ ಅಲ್ಲ, ನನ್ನ ಬಗ್ಗೆ ಹೇಳ್ತಿಲ್ಲ.
ಆ ವ್ಯಕ್ತಿ ಬಂದು ಇವಾಗ ನನಗೊಬ್ಬನಿಗೆ ಅಲ್ಲ,
ನಿಮ್ಮ ಈ ಮೂರು ಲೈನ್ ನಿಮ್ಮ ಬಗ್ಗೆ ಯಾರೂ ಅಲ್ಲಿ ಯಾರೂ ಮಾತಾಡಲಿಲ್ಲ. ಬಟ್ ಯಾಕೆ ಹಂಗೆ ಬಂದು ಹೇಳಿದ್ರು ನಂಗೆ ಗೊತ್ತಿಲ್ಲ.
It is there ma'am. ಹೇಳ್ತಾ ಇಲ್ವಾ, ತಲೆಯಲ್ಲಿ ನಥಿಂಗ್ ಏನೂ ಇಲ್ಲದೆ ಇದ್ದಾಗ ಇವಾಗ ಇವ್ರ ಹತ್ರ ಬಂದ್ಬಿಟ್ಟು ಇವ್ರಿಗೇನೋ ಅನ್ಸುತ್ತೆ.
ಹೆಂಗೆ ಬಂದು ಹೇಳ್ತಾರೆ ಅಭಿ? ಅಲ್ಲಿ ಚರ್ಚೆ ಆಗದೆ ಇರೋದನ್ನ ಹೆಂಗೆ ಬಂದು ಹೇಳ್ತಾರೆ Abhi?
One thing ಏನಂದ್ರೆ Abhi, if someone is telling you something, they are just trying to get to your head.
That's it, just ignore, just ignore. ನಿಮಗೆ ಗೊತ್ತಲ್ವಾ Abhi, you strong, because see ನನಗೂ ಗೊತ್ತಿದೆ. ಈಗ ನೀವು ಕೆಲವು ಏನಾದರೂ ಇದ್ದಿದ್ದಾಗ ಬಂದು ನನ್ನೇ ಕೇಳ್ತಾ ಇದ್ರಿ, ಮ್ಯಾಮ್ ನಿಮ್ಗೆ ಯಾಕೆ ಅನ್ನಿಸ್ತಾ ಇದೆ, ಏನಕ್ಕೆ ಇಲ್ಲ ಅಭಿ ನೀವು ತುಂಬ ಸ್ಲೋ ಇದ್ದೀರಾ, ಧನು ಜೊತೆ ಕಾಣಿಸ್ಕೋತೀರಾ ತುಂಬ, ನೀವೆಲ್ಲೋ ಇಂಡಿವಿಜುವಲ್ ಆಗಿ ಕಾಣಿಸ್ಕೊಳ್ಳಲ್ಲ, ಜಂಟಿ ಬಿಟ್ಟ ಮೇಲೆ ನೀವು ಒಂಥರ ಒಂಟಿ ಒಂಟಿಯಾಗಿರ್ತೀರಾ ಅಂತ ಅನ್ಸುತ್ತೆ, ಬರ್ತಿಲ್ಲ ಅಂದಾಗ ಇಮಿಡಿಯೇಟ್ಲಿ ನೀವು ಚೇಂಜ್ ಮಾಡ್ಕೊಂಡ್ರಿ. ಚೇಂಜ್ ಮಾಡ್ಕೊಂಡ್ಮೇಲೂ ನೀವು ಬಂದು ನನಗೆ ಕೇಳಿದ್ರಿ, ಆಸ್ಡ್ ಮೀ ಮ್ಯಾಮ್ ಈಗಲೂ ನಿಮ್ಗೆ ಹಾಗೆ ಅನ್ನಿಸ್ತಿದ್ಯಾ ಅಂತ. ನೀವು ಕೇಳೋಕ್ಕೆ ಮುಂಚೆನೂ ನಂಗೆ ಆ ಚೇಂಜಸ್ ಕಾಣಿಸಿತ್ತು. ಬಟ್ ಆ ಚೇಂಜಸ್ ಕಾಣಿಸಿಲ್ಲ ಅಂದರೆ ನಾನು ಬಂದು ಯಾವತ್ತೂ ನಿಮ್ಗೆ ಫೇವರ್ ಆಗೋದಕ್ಕೆ ನೋ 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 ಹೌದು ಅಂತ ಯಾವತ್ತೂ ಹೇಳಲ್ಲ. ನಂಗೆ ಜೆನ್ಯೂನಾಗಿ ಅನ್ಸಿದ್ದು ನಿಮ್ಗೆ ಹೇಳಿದ್ದೀನಿ, ಓಕೆನಾ? You changed a bit after that, so ಜೆನ್ಯೂನಾಗಿ ಅದನ್ನು ಒಪ್ಕೋತೀನಿ. ಬಟ್ ನಿನ್ನೆ ನೀವೇನು ಹೇಳಿದ್ರಿ ಮ್ಯಾಮ್ ನನ್ನ ಬಗ್ಗೆ ಹಿಂಗೆಲ್ಲ ಏನೋ ಒನ್ ಪರ್ಸನ್ ಜೊತೆ ಹಿಂಗೆ, ಖಂಡಿತವಾಗ್ಲೂ ಆ ಥರ ಡಿಸ್ಕಷನ್ ಆಗಲೇ ಇಲ್ಲ. ನಿಮ್ಗೆ ಯಾರು ಬಂದು ತಲೆಗೆ ಹಂಗೆ ತುಂಬಿದ್ದಾರೆ ಬೈದ್ಬಿಟ್ಟು ಕಳಿಸಿ ಅವ್ರಿಗೆ. Don't try to bring such things and try to disturb me, ಹೋಗಿ ಅಂತ ನೀವು ಹೇಳಿ ಕಳಿಸಿ.
ನಾನು ಇಲ್ಲಿವರೆಗೂ ಒಂದು ಒಪಿನಿಯನ್ ಆಗಿ ನನಗೇನಾರು ಅನ್ಸಿದ್ದು ಕೇಳಿರೋದು ನಿಮ್ಮನ್ನು. ನಿಮ್ಮ ಮಧ್ಯೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರು I know ಒಂದು ಪಾಯಿಂಟಲ್ಲಿ ಫೇರ್ ಮಾತಾಡಿದಾಗ ಫೇರೇ ಮಾತಾಡೋದು ನೀವು.
ಕರೆಕ್ಟ್, ಯಾ ಎಕ್ಸಾಕ್ಟ್ಲಿ.
ಅದೊಂದು ನಿಮ್ಮೊಬ್ಬರ ಹತ್ರ ಕೇಳಿದೆ ಅಷ್ಟೇ. 3 ಪಾಯಿಂಟ್ಸ್ ಎಲ್ಲಿಂದನೋ ಬಂತು. ನಿಮ್ಮನ್ನ ಕೇಳಿದೆ ಮ್ಯಾಮ್ ಹತ್ರ ಇದೆಯಾ ಇಲ್ಲ ಅಂದಾಗ ಇಲ್ಲ ಅಷ್ಟೇ.
ಇಲ್ಲ, ಬರಲೇ ಇಲ್ಲ ಅಭಿ, ಬರಲೇ ಇಲ್ಲ, ಅದು ವಿಷಯ ಬರಲೇ ಇಲ್ಲ, ಬಿಟ್ಬಿಡಿ ಅಷ್ಟೆ ಅಷ್ಟೆ.
ಈ ವೀಕ್ ಆಗಲಿ ಹೇಳ್ತೀನಿ ಯಾರು ಏನು ಅಂತ.
ಓಕೆ ಓಕೆ, ಈಗ ನಾನು ಒಂದು ಟೀಮಲ್ಲಿ ಇರೋದ್ರಿಂದ ಕೆಲವು ಕಾನ್ಫಿಡೆನ್ಷಿಯಲ್ ಆಗಿ ನಾನು ಕೆಲವೆಲ್ಲ ಇಟ್ಕೋಬೇಕಾಗತ್ತೆ, ಹಾಗಾಗಿ ನಾನು ಏನೂ ಮಾತಾಡಲ್ಲ.
ಅದೇ ನಾನು ಅಷ್ಟೇ ನಿಮ್ಮ ಟೀಮ್ Influence ಮಾಡೋಕ್ಕೆ ಇಷ್ಟ ಇಲ್ಲ.
What ever.
Finish this week, next week ಮಾತಾಡ್ತೀನಿ.
ಯಾರ ಹೆಸರಲ್ಲಿ ಈಗ ನಿನ್ನೆನೂ ಅವಳು ಸ್ಪಂದನ ತಗೊಂಡು.
ಒಂದು ಗೇಮ್ ಒಬ್ರು ಚೆನ್ನಾಗಿ ಆಡಿದ್ರೆ
ಅದಾದ್ಮೇಲೆ ಅದೇ ಇವಾಗ ನಾನು ನನ್ನೊಬ್ಬಂದೇ ಹೇಳೋಕ್ಕಾಗಲ್ಲ ಅಲ್ಲಿ. ಅದಕ್ಕೆ ಎದ್ದೋಗ್ಬೇಕನ್ನ ಅವ್ರನ್ನ ಕೇಳಿದೆ, ನಿಮ್ಗೆ ಓಕೆನಾ ಇಲ್ವಾ, ಇದು ಕೊಪ್ಪಲ್ಲ ಅಲ್ವಾ, ಒಮ್ಮತ ಇಲ್ವಾ ಅಲ್ವಾ?